ಹೆಂಡತಿ ಮಕ್ಕಳ ಮನಿ ಮಠ ಎಲ್ಲ ಬಿಟ್ಟು ನಿಂತ್ರ ಎಲ್ಲಾರು ಗುಂಡಾಗಳ, ಎಲ್ಲಾರು ದಡಗಳ. ಹಲೋ, ಅಲ್ಯಾಕ ಪಾವಲಿನಿ ಕಿಸ್ಗಾಲ ಹಾಕಿ ತಂಗಿ ಬಡ್ಡ್ಯಾಗ ಹಾಕೊಂಡ್ ಅಟ್ಟ ತ್ರಾಸ ಎಲ್ಲಾರು ಏನಾರು ಸಿಕ್ಕೊಂಡ್ ಕೂತಾವ. ತಂಗ್ಯಾಗ ಏನಾರ ಆದತ್ತ. ಏ ಕಾರ್ಯಕ್ರಮ ಮುಂದೆ ಸಿಗ್ತಾವ, ಏನಾರ ಹೋತಂದ್ರ ಏನ್ ಮಾಡವ? ಒಂದ್ ಬಾಳೆ ವಯಸ್ಸು ಯಾಕವ? ನೀವು ಡ್ಯಾನ್ಸರ್ ಬಾಯಿ ನೋಡಕ್ ಹೋಯ್ತಿರ ನಿಮ್ಮ ಮ್ಯಾಲ? ಇಲ್ಲಿಂದ್ರ ಪೂರಾ ಕ್ಲಿಯರ್ ಕಾಣ್ತಾಳತ್ತೇಳಿ ಬೆಂಕಿ ಹೋಲಿವರ. ಆರಾಮ ಹೋಲಿವರ. ಕಾರ್ಯಕ್ರಮ ಭಾಳ ಲೇಟ್ ಆತ್ಲ? ಇಲ್ಲ, ನಾನಾ ಬರೋದು ಲೇಟ್ ಆತ ಆಮೇಲೆ.
ಹಲೋ.
ಹಾ,
ಅಣ್ಣ, ಕರೆಕ್ಟ್ ಟೈಮಿಗೆ ಬಂದೆ ಅಣ್ಣ ಸ್ವಲ್ಪ.
ಹೆಂಗಾತೇನ ಅಂದ್ರ ಒಂದೊಂದ್ ಕಡೆ ಏನಾಕೈತಿ, ಒಂದೊಂದ್ ಊರಾಗ ನೆತ್ತಿ ನೆತ್ತಿ ನೆತ್ತೆ ಲಪ್ಪಂಗ ಸುಳ್ಮಗ ಬರೋದು ನಡೀರಿ ಅಂತ ಹೇಳಿ ಬಿಡ್ತಾರ.
ಏ, ಇಲ್ಲ ಅಣ್ಣ, ಕರೆಕ್ಟ್ ಟೈಮ್.
ಹೆಂಗ ಬೇಸ್ಕೊಂಡ ನಾನು ನಾಲ್ಕೈದು ಸಲ ಬರೋದು ಅವ್ರ ಲಗುಡ್ ಬಂದಿರ್ತಾರೆ. ಎಂಟಕ್ಕಂದ್ರ ಹೆಂಗ ನೇತ್ ನೇತ್ ಯಾ ಸುಳ್ಳು ಮಗ ನಮ್ದೇ ನಡಿ ಅಂತ ಹೋಗ್ಬಿಡ್ತಾರ. ಹಂಗ ಆಗ್ಬಾರ್ದು, ನಾನೇ ಲೇಟ್ ಮಾಡಿ ಆಮೇಲೆ ಅನಿಸ್ತು. ಸೊ ಆರಾಮಲ್ಲ ಮುನ್ನೋಡ್ರಿ ಎಲ್ಲಾರು. ಹಾ, ಅಯ್ಯೋ, ಒಂದ್ ತಾಸು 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 ಆತನ ಚಾಲೂ ಕಾರ್ಯಕ್ರಮ. ಏಯ್ ನೋಡ್ತಾನ ಒಂದ್ ತಾಸ, ಒಂದ್ ತಾಸ ಆತು.
ಹಾಂ ಹಾಂ.
ಹಾ, ಈ ಲಕ್ಷ್ಮೀಬಾಯಿ ಏನೇನ್ ಮಾಡ್ಲಿ? ಆ ಹಾಡ ಹಾಡಿದೆ, ಡ್ಯಾನ್ಸ ಅದು ಮಾಡಿದೆ. ಹಾ, ಏನ ಅಕ್ಕಿನ ಕೈ ನೋ ಮಾತ ಹೌದ ಆತ ನಿಂದು ನೋಡಿ ನಗ್ತಾಳ ಹೆಂಗ್ ನೋಡ. ಅಲ್ಲಲ್ಲ ಹುಡುಗರು ಕೈ ಮಾಡಿ ನಿನ್ ಸಂಬಂಧ. ಅವು ನೀನ ಶನಿವಾರ ಸಾಲಿ ಬೂಟ ನಾ ಕಾಡ್ತಿರ್ತಾನ ಲಕ್ಷ್ಮಿ ಅಕ್ಕಾಗ. ಮತ್ ನೀವೇನಾರ ಕಾಡ್ಯಾರ ಹಂಗ? ಹಾ, ಯಾಕಂದ್ರ ಒಳ್ಳೆ ಆರಾಮ್ರಿ ಅಕ್ಕಾರ, ಹೆಣ್ಮಕ್ಳು ಅದಾರ. ಮಾಮ ಲೈಟ್ ಬಿಟ್ಟನ್ರಿ, ಆರಾಮ್ರಿ. ನೀವು ಒಳ್ಳೆ ಗೈ ಚಿಗಳಕ ಬಂದಿರ್ಬೇಕ್ರಿ ಇಲ್ಲಿ. ಯಾಕಂದ್ರೆ ಹೆಣ್ಮಕ್ಳು ಒಂದು ಹೌಸಿ ಏನಪ್ಪಾ ಅಂದ್ರೆ ಹುಡುಗರೆಲ್ಲ ಸಿನಿಮಾ ಥಿಯೇಟರ್, ಮೊಬೈಲ್, HD ಪಚಡಿ ಮೊಬೈಲ್ದಾಗ ಅದಾವ. ಹೆಣ್ಮಕ್ಳು ಪಾಪ ಅಪರೂಪಕ್ಕೆ ಇಂಥ ಕಾರ್ಯಕ್ರಮ ಇಟ್ಟಿರ್ತಾರ, ಊರಾಗ ಹಿರಿರ್ತಾರ, ಲಗೋಟ್ ಬಂದಿರ್ತಾರೋ. ಒಂದ್ ಕೊಡೆ ಏನೇನ್ ಆಕೈತಿ. ಏ ನಿಲ್ಲ ಮಾಮ, ಹೆಣ್ಮಕ್ಳು ಮಾತಾಡ ನೀನ್ ಎಣ್ಣೆ ಮೇಲೆ ಎಣ್ಣೆ ಅಂತ ನಿಲ್ಲ ಬಡಿಸಿ ಎಲ್ಲಾರ.
ಎಲ್ಲಿ ಪೈಲಾಕ ಹೇಳ್ಬಿಡ್ತೀನಿ ನಾನು. ಕೆಲವೊಂದ್ ಕಡೆ ಕುಂಡ್ರಾಕ ಸ್ವಲ್ಪ ಅಡಚಣೆ ಪಡ್ಚಣೆ ಇಲ್ಲ, ಅಡಚಣೆ ಪಡ್ಚಣೆ ಇರ್ತೈತಿ. ನಮ್ ಮನಿ ಮರ್ಯಾದೆ ಹೆಂಗ ಹಂಗ ನಾ ಮೂರ್ ಮರ್ಯಾದೆ. ಏನಾರ ಸ್ವಲ್ಪ ಕೈಯ ಮೊಣಕಾಲು ಬೈತಂದ್ರ ನಾವೆಲ್ಲ ಅಂತ ಮರ್ತೇಳಿ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ಬೇಕ. ಮತ್ ಏನಾಕತಿ, ಕೈ ಬಡಿತು ಕಾಲ್ ಬಡಿತು, ಏನೋ ನೀ ಡಾನು, ನೀ ದಾದಾನ, ನಿಮ್ ನಿಮ್ ತಿಂಡಿಯಾಗ ಪಾಪ ಹೆಣ್ಮಕ್ಳು ಬೇಕೋತ್ ಹೋಗ್ಬಿಡ್ತಾರ. ಮೊನ್ನೆ ಒಂದ್ ಕಾರ್ಯಕ್ರಮದಾಗ ದೊಡ್ಡ ಜಗಳ ಆತು, ಮೈಂದೆಲ್ಲ ಹೊರಗ್ ಹೊಂಟ್ರ ಒಂದ್ ಮುದಿ ಕೂತಾಕಿ ಈ ಜೋಗ್ಯಾನ್ ಸಂಬಂಧ ಆತ ನನಗ್ ಬೇಕಾಳೈತಿ. ಹಂಗ ಹಿಂಗೆಲ್ಲ ಗದ್ಲಕ ಹಂಗ ಮಾಡಕ್ ಹೋಗ್ಬೇಡ್ರಿ ಅಕ್ಕಾರ. ಇನ್ನೊಂದ್ 2 ತಾಸು ಕಾರ್ಯಕ್ರಮ ಇರ್ತೈತ್ರಿ. ಸಿನಿಮಾ ಹಾಡುಗಳ, ಜನಪದ ಹಾಡುಗಳ, ಮತ್ತೀಗ ಡ್ಯಾನ್ಸರ್ ಬಾಯಿ ಬರ್ತಾಳ, ನೋಡಿ ಬಿಡ್ರಿ. ನೀವು ಎಲ್ಲರೂ ಹೋದಿರಕಿ, ನೀ ಎಲ್ಲರೂ ಹೋದಿ. ಇನ್ ಜಾನಪದ ಹಾಡ ಪರಸು ಅದಾನು, ಅವಿನಾಶ್ ಅದಾನು, ಲಕ್ಷ್ಮೀ ಬಾಯಿ ಅದಾಳು, ಈ ಚಪಟ್ ಮಾರಿ ಬಾಯಿ ಈಕೆ ಒಬ್ಬಾಕಿ ಅದಾಳು. ಈಕೆ ಹಾಡ ಹಾಡ್ತಾಳ. ಕಾಮಿಡಿ ಗಿಮಿಡಿ ನಿಮ್ ಸಂಬಂಧ ಊರಾರ ಹಿರಿಯ ಕಾರ್ಯಕ್ರಮ ಇಟ್ಟಾರ, ಚಂದಾಗಿ ಕೂತ್ ನೋಡ್ತೀರ ಮೊಮ್ಮಗುರ್ಯ. ಈಗ ಲಪಂಗ ರಾಜ ನೀವು ಯೂಟ್ಯೂಬ್ದಾಗ ಇನ್ಸ್ಟಾದಾಗ ನೋಡ್ತೀರ, ಅಟ್ಟ ಸಣ್ಣ ಪುಟ್ಟ ಡೈಲಾಗ ಪೈಲಾಗ ಇರ್ತಾವ. ರೆಡ್ ಬುಲ್, ರೆಡ್ ಬುಲ್, ರೆಡ್ ಬುಲ್. ಎಲ್ಲಿ ಮೊಮ್ಮಗುರ, ನಾನು ಒಳ್ಳೆ ಬರ್ಗೆಟ್ಟ, ನನ್ನ ಬಾಯ ಸುದ್ದಿಲ್ಲ. RCB, ಹೌದು ಹೌದ್ರಿ. RCB dialogue ಹೇಳಲಿಕ್ಕೆ ಚಪ್ಪಲಿ ಬಿಡಿ ಅವನು ನನ್ನ. RCB dialogue okay. ಬ್ಯಾರೆ ಏನೇ ಕೇಳತ್ತಿಲ್ಲ, ಎಣ್ಣೆ ಮೇಲೆ ಎಣ್ಣೆ, ನಾಕ ನಾಕ ಎಂಟ, I don't tell, ಅಂಥವೆಲ್ಲ ಬೇಡ, ಸರಿ ಅನ್ಸಲ್ಲ. ದೇವ್ರ ಜಾತ್ರೆ ಐತಿ, ಹೆಣ್ಮಕ್ಳ ಮುಂದದಾರು, ಅಲ್ಲೇ ಕೇಳಿ ಅಲ್ಲೇ ಬಿಡ್ರಿ ಮಗ. ಮತ್ತ ರೊಕ್ಕ ಕೊಟ್ಟು ಗರಿಸಿದ್ದು ಯಾಕೆ ಹೇಳಿಲ್ಲ ಅಂದ್ರಿ. ಅಂಥವೆಲ್ಲ ಇಂಥ ವೇದಿಕೆ ಮೇಲೆ ಸರಿ ಅನ್ಸಲ್ಲ ಮೊಮ್ಮಗೌಡ್ರ. ಮತ್ತ ನಾವ್ ಒಂದ್ಸಲ ಫ್ಲೋ ಕಲ್ಕೊಂಡ್ ಅಂದ್ರೆ ಏನೇನ್ ಮಾತಾಡ್ತೀನಿ ಏನೇ ಹೇಳ್ದ ನನಗ್ ಗೊತ್ತಿಲ್ಲ ಅವನ. ಅದಕ್ಕಾಗಿ ಅದು ಬೇಡ. ಸೊ ನಮ್ ಟೀಮ್ ಅಟ್ ಬಿ ಬಾ, ಯಾವ್ದು ಬಾ ಬಾಯ್, ಎಲೆಕ್ಷನ್ ಕೂತೇನಿ.
ಹೌದು, ಎಲ್ಲರಿಗೂ ನಮಸ್ಕಾರ ರೀ. ಇಷ್ಟ ನಿಮ್ಮ ಆವಾಜ್, ನಿಮ್ಮ ಊರ್ದೆಲ್ಲ ಗತ್ ಹೆಂಗಿರ್ಬೇಕ್ರಿ, ಇನ್ನೂ ಸ್ವಲ್ಪ ಜೋರಾಗಿ ಬರ್ಲಿ. Thank you.
ಈಗಟ ಗಾಳಿಗೆ ತಗೋತಿರ್ತೈತಿ ನಿಲ್ಲಟ.
ಎಲ್ಲ ಅಕ್ಕಗಳು ಅವ್ವಗಳೆಲ್ಲ ಆರಾಮದಿರಿ?
ಹಾ ಈಗ ಎಲೆಕ್ಷನ್ ಕೂತಾಳ, ಓಟ್ ಹಾಕ್ರಿ ಈಕಿಗೆ. ಕಾರ್ಯಕ್ರಮ ಚಾಲಾಗಿ 2 ತಾಸು.
ನೀ ಮಾತಾಡ್ಸಿದ್ದಿ ಇಲ್ಲಿ, ನಾ ಮಾತಾಡ್ಸ್ಬಾರ್ದು. ನಮ್ಮ ಅಣ್ಣಗಳ ನಮ್ಮ ಅಕ್ಕಗಳು ಎಲ್ಲಾರು ಬಂದಾರಲ್ಲ,
ಅಲ್ಲಿ ಮುಂದೆ ಹೋಗಿ ಬರೋರು ಮಾತಾಡ್ರಿ, ರೊಟ್ಟಿ ಪಟ್ಟಿ ಹಾಕಕ್ ಕಲ್ಸ್ರಿ ಅವ್ನ ಅವನ್ ಇದಕ್ಕ. ಓ ಓ ಮಾತಾಡಿ ಬಾ.
ಎಲ್ಲ ನಮ್ಮ ಅಣ್ಣಗಳು ಆರಾಮದಿರಲ್ಲ?
ಅಣ್ಣಗಳ ಅಂದ್ರ ಅಪ್ಪ ನೋಡಿ ಎಲ್ಲಿ ಬಾರಿ ಚಾಲು ಅದ ನೋಡ್ರಿ. ಮತ್ತ ಇನ್ಸ್ಟಾಗ್ರಾಮ್ದಾಗ ಫೇಸ್ಬುಕ್ದಾಗ 4-5 ವರ್ಷ ಆತು ವಿಡಿಯೋದಾಗ ನೋಡ್ತೀರಿ ಮೊಮ್ಮಗೌಡ್ರ. ಒಂದು ಸಣ್ಣ ಪುಟ್ಟ ಏನಾರ ಒಂದು ಸಣ್ಣ ಪುಟ್ಟ ಹೆಸರು ಮಾಡಿದ ನಿಮ್ಮ ಪ್ರೀತಿ ವಿಶ್ವಾಸದಿಂದ 4-5 ವರ್ಷ ಟೀಮ್ದಾಗ ಇರ್ತಾಳೆ, ಇಕ್ಕೆ ನೋಡಿರ್ಬೇಕು ನೀವು.
ಓಕೆ, thank you. ಆಯ್ತು, ಸಿಗವ್ ನೋಡ್ರಿ ಆಕಿನ ಎಲ್ಲಿ ಆ ನೇಪಾಳದವ್ರ ಗೋಬಿ ಮಂಚೂರಿ ಮಾಡಕ್ ಬಂದಿರ್ತಾರಲ್ಲ ಅವ್ರ ತಂಗಿ, ಅಲ್ಲಿಂದ ಹಿಡ್ಕೊಂಡ್ ಬಂದನ. ಆ ಬ್ಯಾಂಕಿ ಹೋಮನಿ ಏ ನನಗೂ ಗೊತ್ತಾಗಿಲ್ಲ, ಒಟ್ಟು ಬ್ಯಾಂಕ್ ಏನ್ ನಾನು. RCB part 1 part 2 ವಿಡಿಯೋಗಳು ನೋಡಿರ್ಬೇಕಲ್ಲ. ಹಾ ಹಾ, ಅದೊಂದ್ 4 ಲೈನ್ ನಿಮ್ ಸಂಬಂಧ ಹಾಡ್ತು. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ಭಾಳ ಜಾಸ್ತಿ ನೋಡ್ತಾರ ನನ್ನ ವಿಡಿಯೋಗಳ. ಯಪ್ಪ ಆರಾಮ್ ಚೈಡಿ ಹಾಕಿಲ್ಲಪ್ಪ ನೀ ಒಳಗ.
ಅಲ್ಲೊಬ್ನು ಕುಂತಾನ ನೋಡಲ್ ಮ್ಯಾಲೆ.
ಹಾ, ಕರಿ ಚೋಳಪ್ಪ ಹೊಯ್ಕ್ಯಾವ ಹುಷಾರ್ಲಿ.
ಹಾ,
ಸೊ ಸಣ್ಣ ಸಣ್ಣ ಹುಡುಗರು ಜಾಸ್ತಿ ವಿಡಿಯೋ ನೋಡ್ತಾವ. ಆದ್ರ ನಾ ಸಣ್ಣ ಹುಡುಗರಿಗೆ ಯಾಕೆ ಜಾಸ್ತಿ ಮಾತಾಡಂಗಿಲ್ಲ ಅಂದ್ರೆ ಏನಾರ ಅಂದ್ರೆ ಏನಾರ ಅಂತ ಅಸಹ್ಯ ತಗದ. ಹಾ, ಮೈನ್ ಒಂದ್ ಹಿಂಗ ಕಾರ್ಯಕ್ರಮ ನೋಡಕ್ ಹುಡುಗ ಕೂತೈತಿ, ಮಾತಾಡ್ಕೊ ಮಾತಾಡ್ ಆರಾಮ ಏನಿ ನೀ ಏನ್ ಕೇಳ್ತೀವ ಅಂತ ನಾವು ಆರಾಮ ಅದಕ್ಕೆ ಏನ ಹೆಂಗ ಅಡಮಟ್ ಹುಡುಗರ, ಅದು ವಿಶೇಷವಾಗಿ ನಮ್ಮ ಕನ್ನಡ ಸಾಲಿ ಹುಡುಗರ. ಸೊ ಆರಾಮ ಇನ್ನ ಕಾರ್ಯಕ್ರಮ ಹೆಚ್ಚಿರ್ತೈತಲ್ಪ, ಕುತ್ಕೊಂಡ್ ನೋಡ್ತೀರ. ಹಾ, RCB part 1 part 2 ದಾಗ ಒಂದ್ 4 ಲೈನ್ ಹರಿದೈತೆ ಪ್ಯಾಂಟ್ ಹಾಡಿನಿ, ಅದೊಂದ್ 4 ಲೈನ್ ನಿಮ್ ಸಂಬಂಧ ಹಾಡ್ಲೆ ಹಾಡ್ಲೆ.
ಹರಿದೈತಿ ಪಂಟ ನೀ ಅದಿಯ ತುಂಟ ದಿನ ಸಾಕು ಗೋಕಾಕ ಕರ್ದಂಟ. ಬಿಟ್ಟಿದಿ ನಾಡಿ ಹಿಡಿಸಿದಿ ರಾಡಿ, ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆಲ್ಲ ಕಾಳ್ಮರಿ. ಏ ಅಂತಿಲ್ಲ, ಆಧಾರ ಇಲ್ಲ, ಹಾಡ್ ಅರ್ತಿಲ್ಲ, ಏನ್ ಇದಕ್ಕ ಬಗರಿ ಬಗರಿ
ನಮ್ ತಮ್ಮಗಳು ಬಂದಾರ್ರಿ.
ಇಲ್ಲ. ಹಾ, ಇನ್ನೊಂದ್ ಇಬ್ರು ಅದಾರ ತಿರಿಪ ಭೇಟ್ ಮಾಡ್ತಾನೆ. ಎಲ್ಲಿ ಅದ? ಏ ಎದ್ ಬಾ ಅವ್ಯಾ, ಅವ್ಯಾ ಲಗುನ್ ಬಾರ, ಟೈಮ್ ಇಲ್ಲ, ಏನ ಆರ್ಟಿಸ್ಟ್ಗಳು ಭಾಳ ಅದಾರ. ಎದ್ ಬಾರೋ, ಏ ಎದ್ ಬಾ. ಇವರೆಲ್ಲ ನಿನಗೆ ನೀವು ವಿಡಿಯೋದಾಗ ನೋಡಿರ್ಬೇಕು. ಇಲ್ಲಿ ಮುಂದೆ ಅಕ್ಕಗಳು ಭೇಟಿ ಮಾಡ್ಸನ್ ಬಾ ಇಲ್ಲಿ. ಯಾರು ಅಕ್ಕಾರ? ಅಕ್ಕಾರ ನೋಡಿ ಒಂದ್ ಅಡ್ಡ ನಿಲ್ಲು ಅವ್ಯಾ, ಹಿಂಗ್ಯಾಕ ನಿಲ್ಲಾಕೋ?
ಚಂದ ಅದ ನಮ್ ತಮ್ಮ, ಚಂದ ಅದಾನಿಲ್ರಿ ನಮ್ ತಮ್ಮ. ಆ
ಮಕ ತಕೊಂಡ್ 5 ದಿನ ಆತ್ರಿ, ಜಳಕ ಮಾಡಿ 7 ತಿಂಗಳಾತ. ತಲ್ಯಾಗ ಕೂದ್ಲ ವೈಟಿ ಆಕಾರ ಪಾಕಾರ ಅವ್ರ ಮನುಷ್ಯನ ಮಗನ ಅಲ್ಲ. ನನ್ ಜೋಡಿ ವಿಡಿಯೋದಾಗ ಇರ್ತಾನ. ಅಂದ್ರೆ ಆಕ್ಚುಲಿ ಹೆಂಗಾಗ್ಯಾನ್ರಿ, ಇಟ್ಟು ಭಯಂಕರ ಆದ ಬಳಿಕ ಏನಾಗಿದೆ ಅಂದ್ರೆ ಇವ್ರ ಊರಾಗ ಇವ್ ಬ್ಯಾನ್ ಆಗ್ಯಾನ. 7 ಗಂಟೆ ನಂತರ ಸಂಜೆಗೆ ಹೊರಗೆ ಬಂದ್ರೆ ಕೇಸ್ ಐತೆ ಅವನ ಮ್ಯಾಲ. ಅದು ಯಾಕೆ ಬ್ಯಾನ್ ಅದಾನಂದ್ರ ಮೈನ್ ಒಂದು ಕೇಸ್ ಆಗೈತಿ, ಬೇಲ್ ಮೇಲೆ ನಾವ ತಂದು ಅವನ. ಅದೇನ್ ಕೇಸ್ ಅಂದ್ರ 7 ಗಂಟೆ ನಂತರ ಸಂಜೆಯಾಗ ನಿಂತು ವಿಡಿಯೋ ಮಾಡತ್ತಿದ್ದ ಸಣ್ಣ ಹುಡುಗರು ಎದಿ ಹೊಡ್ಕೊಂಡ್ ಕಲಾಸ್ ಇವನ್ ನೋಡಿ. ಇನ್ನ ಮದ್ವಿ ಚಿಂತೆ ಆಗದನ್ರಿ ಹೆಣ್ಣು ಎಲ್ಲಾರ ಹುಡುಕ್ಯಾಡಪ್ಪ ಅಂತ ಇವ್ರ ಅವ್ವ ಹೇಳ ನನಗ. 7 ತಿಂಗಳಾತ್ ನಾನು ಗುದ್ದಾಡತನ. ಇವನು ಫೋಟೋ ಎಲ್ಲೆಲ್ಲಿ ಬಿಟ್ಟಿಲ್ಲ, ಅವ್ರು ನನಗೆ ಬ್ಲಾಕ್ ಮಾಡ್ಯಾರ. ಈ ಬರೀ 21 ವಯಸ್ಸ, 8-8 ಎಗ್ರೆಸ್ ಬಿಟ್ಟ ನಂಗ. ಬುಟ್ಟಿ ಅನ್ನ ಬಕೆಟ್ ಸಾರ, ಹೊಯ್ಟ್ ಹೊರಗ ಮೇನ್ ಐಟಮ್ ಒಳಗ. ಇದು ಹಬರೇಡ್ ಕಾಲ್ರಿ ಏನ್ ಮಾಡಾಕ್ ಬರ್ದಲ್ಲ, ಕೊಂಡ್ರೋಗ್ಯಪ್ಪ ನೀ. ಎಲ್ಲಾರ ಒಂದ್ ಹ್ಯಾಂಗ ನಿಂತಿರ್ ನೋಡ್ರಿಪ್ಪ ಒಂಗಟ. ಅಲ್ಲಿ ಮೈಲೆ ಆತೋ ಬದಂತೀರಿ. ಅವ ಅವ ಏ ಬಾ, ಎದ್ದು ಬಾ, ಹಂಗ ಭೇಟಿ ಆಗದ ಬಾ ಬಾ. ಹಾ, ಇವ್ ನೋಡಿರ್ಬೇಕಲ್ಲ. ಆ ನೋಡಾಕ ಚಂದ ಅದಾನ. ಮೈನ್ ಒಬ್ಬ ಹಿಂಗ ಕಾರ್ಯಕ್ರಮದಾಗ ಚಡ್ಡಿ ಹಾಕೊಂಡ್ ಸ್ಟೇಜ್ ಏರತ್ತಿದ್ದ, ಕಾಕ ಹೋಗಿ ಚಡ್ಡಿಯಾಗ ಕೈ ಹಾಕಿ ಪಡ್ದ ಆತಿದ್ವನ. ಯಾಕಂದ್ರ ನಮ್ ಕಡೆ ಸ್ವಲ್ಪ ಹೆಂಗಸರ್ ಗಂಡಸರ್ ಅವ್ರು ಹೋಗಿ ಬಿಟ್ಟಿರ್ತೈತೆ 11ಕ್ಕಂದ್ರ. ಚಡ್ಡ್ಯಾಗ ಕೈ ಹಾಕಿ ಎಳ್ಕೊಂಡ್ ಹೋದ್ ನಾ ಜಗಳ ಆಡಿ ಬಿಟ್ಟು ಯಾಕೆ ಹೋಗಾಕ ಅವನ್ ಯಾಕೆ ಹೋಗ್ಯಾನ? ಏ ಚಂದ ಅದಾನು, ಚಂದ ಅದಾನ ಕರೆ ಗಂಡಸ ಅದಾನು. ಈ ಲೆವೆಲ್ಕ ಸೊ ಜಾನಪದ ಹಾಡ ಯಾರ್ಯಾರು ಕೇಳಿರ್ ಕೈ ಬಿಡಬೇಡ. ಅದನ್ನ ಹಾಡ್ಲಿ ನಿಮ್ ಸಂಬಂಧ. ಅದ್ ಆಕ್ಚುಲಿ ಹೇಳ್ಬೇಕಂದ್ರ ಹಾಡನ ಬರ್ದಿದ್ದ ಹಾಡಿದ್ದ RCB ಅಭಿಮಾನಿಗಳ ಸಂಬಂಧ. ಅದೊಂದು ಹಾಡ ನಿಮ್ ಸಂಬಂಧ ಹಾಡಿ ಬರ್ತು ಮೊಮ್ಮಗರ. ಹಾಡು.